ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಆಲ್ ದಟ್ ಇಟ್ಸ್ ಎ ಪಬ್ಲಿಕ್ ಮನಿ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ನೈಂಟಿ ಟು ಪರ್ಸೆಂಟ್ ಈಸ್ ಪೆಂಡಿಂಗ್ ಓಕೆನುಡು ನೀವೇ ಎಲ್ಲ ಮಾಡಿ ಟು ಪರ್ಸೆಂಟ್ ಏನಬೇಕು ನಾನು ಹೋಚಿರ್ತೀನೋ ತಮ್ಗೆ ಹೇಳಿದಿನಿ ಇರತಕ್ಕಂತ ವಿಚಾರನ ಸಮಯದಿಂದ ನೀವು ಮಾಡಿಲ್ಲ ಅಂದ್ರೆ ಕೋರ್ಟ್ನವ್ರು ಏನ್ ಬೇಕೋ ಆರ್ಡರ್ ಪಾಸ್ ಮಾಡ್ತಾರೆ ಸ್ಕೀಮ್ ಸೂಟ್ ಇದೆ ಎಲ್ಲ ಇದೆ ಆರ್ ಎಫ್ ಎ ಇದೆ ನೀವು ಯಾರನ್ನೂ ಕೇಳ್ದಲ್ಲ ನಾನೇ ಪ್ರೆಸಿಡೆಂಟ್ ನಾನೇ ಸೆಕ್ರೆಟರಿ ಅಂದ್ರೆ ನಾವಿರೋದೇ ಬಹಳ ಎಲ್ಲ ತಪ್ಪಿದು ನೀವು ರೆಸೊಲ್ಯೂಷನ್ ಮಾಡ್ಕೊಳ್ಳೋಂಗಿದೆ ನಾಲ್ಕು ಕೋಟಿ ಹತ್ತಿಕ್ಕಿರ್ಬೇಕು ಆರ್ ಎಫ್ ಎ ಹಾಕ್ಬೇಕು ಒನ್ ಮೋರ್ ನೋ ಇಫ್ ದರ್ ಇಸ್ ಸಮ್ ಪ್ರಾಬ್ಲಮ್ ತಮ್ಗೆ ಅರ್ಥ ಆಗೋದಿಲ್ಲ ಅಂತ ಕಾಣುತ್ತೆ ಅದೇನಿದೆಯೋ ಬರ್ದಾಕಿ ಏನ್ ಬೇಕೋ ಕೋರ್ಟ್ ಇಂದ ಆರ್ಡರ್ ಮಾಡ್ತೀವಿ ಇಫ್ ಸಮ್ ನ್ಯೂ ಪ್ರೆಸಿಡೆಂಟ್ ಕಮ್ ಐ ವಿಲ್ ನಾಟ್ ರೆಕಗ್ನೈಸಿಂಗ್ ಬಿಕಾಸ್ ದಿ ಕೇಸ್ ಇಸ್ ಪೆಂಡಿಂಗ್ ಯು ಟೇಕ್ ದಿ ಪರ್ಮಿಷನ್ ಆಫ್ ದಿ ಸ್ಕೀಮ್ ಸೂಟ್ಸೋ ವಿಲ್ ಬಿ ಇಂಡಕ್ಟೆಡ್ ಆಸ್ ಪ್ರೆಸಿಡೆಂಟ್ ನೋ ಸೋನ್ ಸೋಲ್ ಬಿ ಇಂಡ್ ಆಸ್ ಎ ಸೆಕ್ರೆಟ್ರಿ ಮಿಸ್ಟರ್ ಮರಿಯಪ್ಪ ಲಾಸ್ಟ್ ಟೈಮ್ ಆಲ್ಸೋ ಐವ್ ಟೋಲ್ಡ್ ಯು ವಾಟ್ ಇಸ್ ದಿ ಸ್ಕೋಪ್ ಆಫ್ ನೈಂಟಿ ಟೂ ಇಟ್ ಇಸ್ ದಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ ಜಡ್ ಹೂ ಈಸ್ ಹ್ಯಾವಿಂಗ್ ದಿ ಕಂಟ್ರೋಲ್ ಓವರ್ ದ ಟ್ರಸ್ಟ್ ನೌ ಈಗ ನೀವು ಮೊದಲು ಯಾರು ಹಾಕಿದ್ದಂಥವ್ರದ್ದು ವಜಾಗೋಗಿದೆ ಬೇಕಾದ್ರೆ ಈಗಿರೋರೆಲ್ಲ ಇನ್ನೊಂದ್ಸತಿ ಹಾಕಿ ಅದರಲ್ಲಿ ಟ್ರಸ್ಟ್ ಅಲ್ಲಿ ತೊಂದರೆ ಆಗ್ತಿದ್ರೆ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ ಇಸ್ ನಾಟ್ ಮೈ ಪ್ರಾಪರ್ಟಿ ಏನೋ ಒಂದ್ ಆಫರ್ ಮಾಡ್ತಾರೆ ಒಂದು ಆಫರ್ ಮಾಡಿ ಕೂತ್ಕೊಳ್ಳಿ ಮಾತಾಡಿ ಹಳೇ ಲಿಟಿಗೇಷನ್ ಮುಗಿಯುತ್ತೆ ಇಬ್ರು ಮನೆ ಕಟ್ಕೊಂಡ್ಬಿಟ್ಟಿದ್ರೆ ಈಗ ಮನೆ ಹೊಡೆದೇನು ಉಪಯೋಗ ಅವ್ರು ಏನೋ ಮಾಡ್ಕೋತಾರೆ ದುಡ್ಡಲ್ಲಿ ತೊಗೊಂಡು ಏನೋ ಇರೋ ಬೆಸ್ಟ್ ಆರ್ಕಿಟೆಕ್ಚರ್ ಯಾರಿದ್ದಾರೆ ಹಿಡಿದು ಏನೋ ಒಂಚೂರು ಮಾಡ್ತಾರೆ ಅಥವಾ ಕೆಳಗಡೆ ಆ ಕಡೆಗೆ ಹೋಗಿ ಆಗಲ್ಲ ಅನ್ನೋದನ್ನ ಭಾಗನ ನಿಮ್ ನಿಮ್ಗೆ ಕೊಟ್ಬಿಡ್ತಾರೆ ಈ ಒಂದ್ ದಟ್ ಕ್ಯಾನ್ ಬಿ ಎಕ್ಸ್ಪ್ಲೋರ್ ನಿಮ್ ಹಿತ್ಗೆ ಏನ್ ಬಂದಿದೆ ಮಾರ್ಜಿನ್ ಲ್ಯಾಂಡ್ ಅವ್ರದ್ದು ಉಳ್ಕೊಂಡಿರೋದು ಸೈಡ್ಗೆನೆ ಸೈಡ್ ಇಟ್ಕೊಳ್ಳಿಪ್ಪ ನೀವು ಅಲ್ಲಿ ಹೋಗಿ ಏನ್ ಕಟ್ತೀರಾ ಕೀ ಕಟ್ಟಕ್ಕಾಗತ್ತ ನೀವು ಯೋಚನೆ ಮಾಡ್ಬೇಕಲ್ವಾ ಸಿ ಒನ್ ಪೋರ್ಷನ್ ಗೋಸ್ ಲೈಕ್ ದಿಸ್ ದಟ್ ಇಸ್ ವಾಟ್ ಅದನ್ನ ನೀವು ಕಮಿಷನರ್ ಸ್ಕೆಚ್ ನ ಹಿಂಗಿರೋದನ್ನ ಹಿಂಗಿಟ್ಕೊಂಡ್ಬಿಟ್ರೆ ಅದು ತೋರ್ಸುತ್ತದೆ ಈ ಕಡೆ ಅಗ್ಲ ಜಾಸ್ತಿ ಇದೆ ಈ ಕಡೆ ಮುಗ್ ಹೋಗ್ತಾ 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 ಕೊನಿಕಲ್ ಶೇಪ್ ಆಗುತ್ತೆ ದಟ್ ಇಸ್ ವಾಟ್ ಐ ಡಿ ವೆನ್ ಐ ಆಸ್ ದಿ ರೆಕಾರ್ಡ್ಸ್ ಆ ಎಲ್ಲೋ ಪೋರ್ಷನ್ ಏನ್ ತೋರಿಸಿದ ದಟ್ ಇಸ್ ದಿ ಒನ್ ಪೋರ್ಷನ್ ದಟ್ ಇಸ್ ಇನ್ ದಿ ಎನ್ ನಾಟ್ ಇನ್ ದಿ ರೆಕ್ಟಾಂಗಲ್ ಫಾರ್ಮ್ ಅದಕ್ಕೆ ಹೇಳಿದೆ ಅವ್ರದ್ದು ರಿಯಾಲಿಟಿಗೆ ಇರೋ ಸ್ಕೆಚ್ ಇದೆ ಅಂತ ಅವ್ರ ಅವ್ರ ಸ್ಕೆಚ್ ನೋಡಿದ್ರು ಕೂಡ ಲ್ಯಾಟ್ರಲ್ ಶಿಫ್ಟ್ ಆಗೋ ಆ ಕಡೆಯಿಂದ ಅವ್ರು ಹೇಳಬೇಕಾಗಿತ್ತೆ ಸಾಕ್ಷಿ ನಂದು ಈ ಕಡೆಗೆ ಇನ್ನೂ ಹಿಂದಕ್ಕೆತ್ತು ಅಂತ ಇನ್ನೂ ಹಿಂದಕ್ಕಿತ್ತು ಅಂತ ಹೇಳಕ್ ಅವ್ರ್ ಆತರ ತರ ಪ್ಲೀನೇ ತಗೊಂಡಿಲ್ಲ ನಾನೇನು ಮಾಡಿಲ್ಲ ಅಂತ ತೆಗೆದುಕೊಂಡಿದ್ದಾರೆ ಅವ್ರು ಶಿಫ್ಟ್ ಆದ್ರೆ ಇವ್ರು ಅವ್ರಿಂದ ಫರ್ದರ್ ಶಿಫ್ಟ್ ಆಗಿದ್ದಾರೆ ಏನಿಲ್ಲ ನನ್ ನನಗೆ ನನ್ನ ಉತ್ತರಕ್ಕಿರೋ ಯಾರ್ದು ಜಾಗ ಆ ಕಾಂಪೌಂಡಿಂದ ನನ್ನ ಮೆಷರ್ಮೆಂಟ್ ನನ್ನ ನಲ್ವತ್ತಡಿನ ಏನು ಹೇಳ್ಕೊಂಡ್ಬಿಡ್ತೀನಿ ಅಂತ ಅಳಿದಾರೆ ಆಕ್ಚುಲಿ ಆರಡಿ ಅಲ್ಲಿತ್ತು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಅಲ್ಲಿಂದ ಅಳಿಬೇಕಲ್ಲ ಅಡಿ ಬಿಟ್ಟು ಅವ್ರ ಮೇಲೆ ಏನು ಮಾಡಕ್ ಹೋಗಿಲ್ಲ ಶಾಬಾದಿ ಮಟ್ರು ಇವರ ಲ್ಯಾಂಡ್ ನ ಕಾಂಪೌಂಡ್ ಇಂದ ಅಳದಿದ್ದಾರೆ ಅಲ್ಲಿಗೆ ಪ್ರಾಬ್ಲಮ್ ಆಗಿದೆ ಅದು ಸೊ ಅಲ್ಟಿಮೇಟ್ಲಿ ದಟ್ ಕೇಮ್ ಆನ್ ಯು ವೆನ್ ಇಟ್ ಆನ್ ಯು ಇಟ್ ಡಿ ನಾಟ್ ಕಮ್ ಇನ್ ದಿ ಫಾರಮ್ ಆಫ್ ರೆಕ್ಟ್ಯಾಂಗಲ್ ಶಿಫ್ಟಿಂಗ್ ಇಟ್ ಇನ್ ಕೇಮಿನ ವೆರಿ ಕೋಚ್ ಕೋಚ್ ಆಗಿ ಬಂದಿದೆ ದಟ್ ಇಸ್ ಸೆಟ್ ಹಿಂಗಾಗಿದೆ ಅದು ಎನ್ಕ್ರೋಚ್ಮೆಂಟ್ ಅದಕ್ಕೆ ಇದು ಸ್ಕ್ವೇರ್ ಫೀಟ್ ಎಷ್ಟೆ ನೋಡಿ ಮಾತಾಡ್ಕೊಳ್ಳಿ ನೀವು ಅಟ್ಟೆ ನಿಮ್ ಮೆಜರ್ಮೆಂಟ್ ಅನ್ನ ಕೊಡುವಾಗ ಆನ್ ದಿ ನಾರ್ದನ್ ಸೈಡ್ ಸೆಲ್ಡಿಡ್ ಪ್ರಕಾರ ಕೊಡ್ಲಿಲ್ಲ ನಿಮ್ಗೆ ಯು ಗೇವ್ ಎ ಡಿಫ್ರೆಂಟ್ ಮೆಜರ್ಮೆಂಟ್ ಆಫ್ಟರ್ ದಿ ದಿಸ್ ಎಲ್ಡಿಡ್ ಪ್ಲೇಸ್ ವಾಟ್ ವಾಟ್ ಸೊ ಅದಕ್ಕೆ ಮಾತಾಡಿ ಅವ್ರ ಜೊತೆ ಕೂತ್ಕೊಂಡು ಎರಡುವರೆಗೆ ಸ್ಕೆಚ್ ಹಾಕ್ಲಿ ಇನ್ ಮೀನ್ ಟೈಮ್ ಯು ಟಾಕ್ ಟು ದೆಮ್ ಗಿವ್ ಎನ್ ಆಫರ್ ಪುಟ್ ಎನ್ ಎಂಡ್ ಇವತ್ ಮಾತಾಡಿ ಅವ್ರ ಸ್ಕೆಚ್ ಹಾಕ್ಲಿ ಅಮ್ಮ ಗೊತ್ತಾಯ್ತಲ್ಲ ಇದು ಒಂದ್ ಒಂದ್ ಭಾವನೆ ಬಂದ್ಬಿಡ್ಬಾರ್ದು ಕೇಳಿದ್ರೆ ಕೊಡ್ತಾರೆ ಸಾಹೇಬ್ರು ಅಂತ ಆ ಭಾವನೆ ಇರಬಾರ್ದು ಇಲ್ಲ ಅಂತ ಒಂದ್ಸತಿ ದಿನೇ ಆಯ್ತು ಅಂದ್ರೆ ಅವಾಗ ಬರ್ತಾರೆ ನಾನ್ ನಗ್ನಗ್ತಾ ಮಾತಾಡ್ತೀನಿ ಅಂತ ಅನ್ಬಿಟ್ಟು ಏನು ಇರೋರು ಅಂತ ತಿಳ್ಕೊಬಾರ್ದು No, no, why should I? That's the please understand this. Don't repeat the same submissions. Time was granted today. We don't file it, you lose the chance. That's all. Why should I grant one more opportunity? Why should I grant? There's a lateral shift, even according to his sketch. If you want to pay him, you pay him. That's all. Never second or grudgody. ಐದ್ ಅಡಿಗಾಗೋರು ಕೊಟ್ರೆ ಮುಗೀತು ಮ್ಯಾಟ್ರ್ ಅಲ್ಲಿಗೆ ಮುಗಿಯುತ್ತು ಇಲ್ದಾದ್ರೆ ಬೇಡ ಆರ್ಡರ್ ಮಾಡೋಣ ಅವ್ರ ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಇವ್ರು ಹಾಕಿರೋ ಸ್ಕೆಚ್ ನೋಡಿದ್ದಾಯ್ತು ಕಮಿಷನರ್ ಸ್ಕೆಚ್ ನೋಡಿದ್ದಾಯ್ತು ಇವ್ರದು ಆಸ್ ನಿಯರರ್ ಟು ದಿ ಆಸ್ ಪಾಸಿಬಲ್ ಟು ದಿ ಸೇಲ್ಡಿ ಇದೆ ಇವ್ರದ್ರಲ್ಲಿ ಇಲ್ಲ ಇವ್ರದ್ರಲ್ಲಿ ಆಸ್ ನಿಯರ್ ಟು ಆಸ್ ದಿ ಇಟ್ಸ್ ಬಿಟ್ ಒನ್ ಬಿಟ್ ಟು ಬಿಟ್ ತ್ರೀ ಇದೆ ಇವ್ರದ್ರಲ್ಲಿ ಇಲ್ಲ ಪ್ಲೇಟ್ ಇವ್ರು ಬೇಸ್ಡ್ ಆನ್ ಹಿಸ್ ಸ್ಕೆಚ್ ಓನ್ಲಿ ಐ ಕ್ಯಾನ್ ನಾವು ಡಿಕ್ರಿ ದಿಸ್ ಊಟ್ ವೈ ಶುಡ್ ಐ ಪಾಸ್ ನಾ ಪ್ಲೀಸ್ ಹ್ಯಾವ್ ದಿಸ್ ಇನ್ ಮೈಂಡ್ ನಾ ಟೈಮ್ ಕೊಡಿ ಏನ್ ಎಲ್ಲಿ ನಿಂತಿದ್ದೀರಿ ಕೋರ್ಟ್ ಅಲ್ಲಿ ನಿಂತಿದ್ದೀರಿ ಆರ್ಗ್ಯುಮೆಂಟ್ ಮಾಡೋದಾದ್ರೆ ಮಾಡಿ ಇಲ್ದಾದ್ರೆ ಇಲ್ಲ ಪಾಸ್ ನಾಟ್ ರೈಟ್ ಯು ಸಿಲ್ಡ್ ಅಪ್ ಆನ್ ಟು ಆರ್ಗ್ಯೂ ದರ್ಕೆಚ್ ದರ್ಸ್ಟ್ ಇಫ್ ಹಿಸ್ ಆನ್ ಯು ಫರ್ದರ್ ಮೋರ್ಡ್ ಆನ್ ಟು ಹಿಸ್ ಸೈಟ್ ದಟ್ಸ್ ಆಲ್ ದಟ್ ದಟ್ ಇಸ್ ವಿಸಿಬಲ್ ಫ್ರಮ್ ದಿಸ್ಕೆಚ್ ಅವರು ಕರೆಕ್ಟ್ ಆಗಿ ಹಾಕಿದ್ದಾರೆ ಹಿಂಗ್ ಹೋಗಿರೋದನ್ನ ನಾನು ಅವತ್ತೇನ್ ಹೇಳಿದೆ ಅದೇ ತರ ಅವ್ರ ಸ್ಕೆಚ್ ಬಂದಿದೆ ಬಟ್ ಆ ಕಡೆಯಿಂದ ದಬ್ಬಿದ್ದಾರೆ ಇವಾಗ ಒಬ್ಬರು ಕಳಿಸಿದ್ರೆ ಅವ್ರದ್ದು ಸೈಟ್ ಮೆಷರ್ಮೆಂಟ್ ಮೆಷರ್ಮೆಂಟ್ಗೂ ಅವ್ರಿರೋ ಜಾಗಕ್ಕೂ ಜಾಸ್ತಿ ಇದಾರೆ ಅವರು ಇವಾಗ ಒಬ್ಬರು ಕಳಿಸಿದ್ರೆ ಅದ್ ಬರುತ್ತೆ ಒಂದು ಲಕ್ಷ ರೂಪಾಯಿ ಫೀಸ್ ಫಿಕ್ಸ್ ಮಾಡ್ತೀನಿ ಅವ್ರ ಸೇರ್ಡಿಟ್ ಪ್ರಕಾರ ಮೆಷರ್ಮೆಂಟ್ ಚೆಕ್ ಮಾಡಿಸ್ತೀನಿ ಜಾಸ್ತಿ ಇದ್ರೆ ಅವ್ರು ದುಡ್ಡು ಕೊಡ್ತಾರೆ ಕಡಿಮೆ ಇದ್ರೆ ಇವರು ದುಡ್ಡು ಕೊಡ್ತಾರೆ ಹಾಕ್ಬೋದಾ ಆಗ್ಬೋದಾ ಐಕ್ಸ್ ದಿ ಫೀ ಅಟ್ ಒನ್ ಅವ್ರ ಬಂದ್ರು ನೀವು ಅವ್ರ ಕಾಂಪೌಂಡ್ ಇಂದ ಅಳ್ತೆ ಮಾಡ್ಕೊಂಡು ಬಂದಿದ್ದೀರಿ ಅವ್ರ ಜಾಗ ಅಷ್ಟೇ ಆಗಿರೋದು ಅವರು ಆಲ್ರೆಡಿ ಎಕ್ಸ್ಟ್ರಾ ಇದಾರೆ ಅವ್ರ ಮೆಜರ್ಮೆಂಟ್ ಸೈಟ್ ಇದಟ್ ಆಲ್ ಯುವರ್ ಆರ್ಗ್ಯುಮೆಂಟ್ ಡಿಕ್ಟೇಷನ್ ಯು ಆರ್ ಆರ್ಗ್ಯೂಯಿಂಗ್ ಆರ್ಗ್ಯೂಂಗ್ ಆರ್ಗ್ಯುಮೆಂಟ್ ಇಟ್ ಇಮಿಡಿಯಟ್ಲಿ ಬೈ ಟೂ ತರ್ಟಿ ಎಲ್ಲ ನಿಂತು ಹೋಗ್ಬಿಡ್ಬೇಕು ಇಂತ ಎಲ್ಲ ಒಂದು ಟೈಮ್ ಕೇಳ ಕೊಟ್ಟರೆ ಈ ಆಟಿಟ್ಯೂಡ್ ನಿಂತೋದ್ರೆ ತನಗೆ ಸರಿ ಹೋಗಿ ಅಪೀಲ್ ಇಸ್ ಆಫ್ ದಿರ್ ಟೂ ತೌಸಂಡ್ ಸೆವೆನ್ ಇಯರ್ ೀನ್ ಇಯರ್ಸ್ ಅರ್ಲಿಯ ನೀವು ಇಬ್ಬರು ನೀವು ಅವ್ರದ್ರಲ್ಲಿ ಹೋಗಿದ್ದೀರಾ ಅವ್ರಲ್ಲಿ ಬಂದರೆ ನೀವೆಷ್ಟು ಹೋಗಿದ್ದೀರೋ ಎಷ್ಟು ಹೋಗಿದ್ದಾರ ನೋಡ್ಕೊಂಡು ಅವ್ರಿಗೆ ಒಂದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ನಾನು ಅಪ್ಪಿಸ್ತೀನಿ ಇರೋದಕ್ಕೆ ಅದು ಮುಗಿಯುತ್ತೆ ಇಫ್ ನಾಟ್ ಆನ್ ದಿ ಮಾರ್ಕೆಟ್ ವ್ಯಾಲ್ಯೂ ಬೇಸಿಸ್ ಯು ಆಫರ್ಸ್ ಅಮೌಂಟ್ ಟು ಹಿಮ್ ದಿ ಲಿಟಿಗೇಷನ್ ವಿಲ್ ಕಮ್ ಟೂನ್ ಎತ್ ಇನ್ ನೋ ಟೈಮ್ ಅಟ್ ದಿಸ್ ಡಿಸ್ಟೆನ್ಸ್ ಪಾಯಿಂಟ್ ಆಫ್ ಟೈಮ್ ಹಿ ಕೆನ್ ನಾಟ್ ಟೇಕ್ ಬ್ಯಾಕ್ ದ ಪ್ಲಾನ್ ಡಿಮಾಲಿಶಿಂಗ್ ದಿ ಸ್ಟ್ರಕ್ಚರ್ ಇಟ್ಸ್ ಓನ್ಲಿ ಇನ್ ದಿ ಕ್ವಶನ್ ಆಫ್ ಮನಿ ನೀವು ನೋಡಿ ಒಂದು ಆಪ್ ಆಪರ್ಚುನಿಟಿ ಕೊಟ್ಟಿದ್ದೀನಿ ಮನೆಯೇ ಓಡಿಸ್ಕೋಬೇಕು ಅಂತ ನಿಮ್ ಖುಷಿ ಇದ್ರೆ ಓಡಿಸ್ಕೊಳ್ಳಿ ನನಗೇನ ಬೇಕಾಗಿದೆ ಇಟ್ಸ್ ನಾಟ್ ಮೈ ಪ್ರಾಪರ್ಟಿ ಅಲ್ಟಿಮೇಟ್ಲಿ ಟು ಟು ಲೂಸ್ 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 ಇಟ್ ಆಸ್ ರಿಸಲ್ಟ್ ನಿಮ್ ಕಾಂಪೌಂಡ್ ಇಂದ ಇವತ್ತು ತಗೊಂಡ್ರು ಅಳ್ತಾ ಇಡೀವಾಗ ಇವ್ರು ತಗೊಳವಾಗಿ ಇವ್ರು ನೋಡ್ಬೇಕಾಗಿತ್ತಲ್ಲ ನಂದಲ್ಲಿದೆ ಅಂತ ಇದರ ತನಕ ಇಷ್ಟೆಲ್ಲ ಗೊತ್ತಾದ್ರೂ ಕೂಡ ಏನ್ ಆಕ್ಷನ್ ನಿಮ್ಮೇಲೆ ಅವ್ರು ತಗೊಳ್ಳಿಲ್ವ ನ ಕ್ಲಾಸ್ ಎಕ್ಸಾಮಿನೇಷನ್ ಮಾಡಿದ್ರಲ್ಲ ನಾನು ಸ್ಕೆಚ್ ನೋಡಿದ್ದೀನಲ್ಲ ಅದಕ್ಕೆ ಒಂದು ಪ್ರಶ್ನೆ ಕೇಳಿದೆ ಇದೇ ನಿಂಗೆ ಕೊಟ್ಟಿದ್ದೀರಲ್ಲ ಈ ಅಗ್ರೀ ಇಲ್ಲ ಸರ್ ಅದು ಶೇಲ್ಡೆಡ್ ಹಾಕ್ ಮುಂಚೆ ಬಿಟ್ ಬೈ ಬಿಟ್ ಶೇಲ್ಡೆಡ್ ಹಾಕ್ ಮುಂಚೆ ತೆಗೆದ್ ಮೆಷರ್ಮೆಂಟ್ ಮೇ ಬಿ ಟು ಸಮ್ ಎಕ್ಸ್ಟೆಂಟ್ ಹಿಂಗ್ ಕೋಚ್ ಆಗಿ ಹೋಗಿರೋದ್ರಿಂದ ಇರೋದೇನಾರು ಇತ್ಕೊಂಡೋಗ್ಬಿಡ್ಲಿ ಅಕ್ವೇಷನ್ ಅಕ್ವಿಷನ್ ಆಗಿದ್ದಾಗೋಬರ್ಲಿ ರೋಡ್ ಕ್ರಾಸ್ ಆಗಿ ಹೋಗುದಿಲ್ಲ ಏನು ಮಾಡಕ್ ಬರಲ್ಲ ಅಲ್ಲಿಂದ ತೆಗೆದುಕೊಬೇಕು ಉಳಿದಿರೋ ಲ್ಯಾಂಡ್ ಹಿಂಗೆ ಕೊಡ್ತೀನಿ ಅಂತ ಅದು ಅಡ್ಜಸ್ಟ್ಮೆಂಟ್ ಲ್ಯಾಂಡ್ ಗ್ರಾಂಟೆ ಅದೇನು ಪಕ್ಕಾ ಗ್ರಾಂಟ್ ಅಲ್ಲ ಯಾರು ಹಿಂಗೇನ್ ಬಿಟ್ ಬೈ ಬಿಟ್ ಅಂತ ಸೇಲ್ಡಿಡ್ ಮಾಡ್ಕೊಂಡು ಹೋಗಿ ಯಾರನ್ನೂ ಅವ್ರನ್ನೆಲ್ಲ ಹೇಳಿ ಕೇಳಿ ಮಾಡಿ ನಮ್ದು ಇರೋದನ್ನೇ ಕೊಡಿ ಪರವಾಗಿಲ್ಲ ಏನೋ ಮಾಡ್ಕೋತು ದಟ್ಸ್ ವೈ ಆಸ್ಟ್ ದಿಸ್ ಇಸ್ ನಾಟ್ ದಿ ಥ್ರೂ ಡೆಪಿಕ್ಟ್ ಆಫ್ ಡೆಪಿಕ್ಷನ್ ಆಫ್ ದಿ ಆಸ್ಪರಿ ಸೇಲ್ಡಿಡ್ ಅಂತ अदाली प्रकाश मे एन आफर टू हिम्म इन ना मुगसकोती पीस नाट इन पीस पीस वन अंड फल वॉट कैन आलो पर्स अडर्स बट दिसज दि जूनियर्स बिका यू आर दस्ट जनरेशन लायर्सियर क्या कुडल मोर हाट फॉर यू ಕೇಳಿದ ತಕ್ಷಣ ಟೈಮ್ ಕೊಡೋದು ಆಮೇಲೆ ಯಾವ್ದೋ ಒಂದ್ ಪಾಯಿಂಟ್ ಇದೆ ಇಷ್ಟೇ ಇರೋದು ಇದ್ರಲ್ಲಿ ಇಂತ ಒಂದ್ ಓದ್ಕೊಂಬಂದಿರೋದನ್ನೇ ಗಿಣಿ ಪಾಠ ಹೇಳಿದಂಗೆ ಅದನ್ನೇ ಟಪಟಪ ಅಂತ ನಾಟ್ ನಾಕ್ ಸತಿ ಹೇಳಿದ್ರಿ ಅದೇ ಪಾಯಿಂಟ್ ಏನ್ ಮಾಡ್ಬೇಕು ತಗೊಂಡು ಇಸ್ ದಿ ಕೋಟ್ ನಾಟ್ ಅವೇರ್ ಆಫ್ ದಿ ಡಿಫರೆಂಟ್ ಮೆಜರ್ಮೆಂಟ್ಸ್ ಇನ್ ದಿಸ್ ಹೇಳಿ ಅವೇರ್ ಆಫ್ ಇಟ್ ದೇರ್ ಫೋರ್ ಇಟ್ ಈಸ್ ಆಸ್ಕಿಂಗ್ ದಿ ಬೋತ್ ದಿಸು ಕಮ್ಔಟ್ ವಿಟ್ ನೀವೇನಾದ್ರೂ ಕಾಂಟ್ರಿಬ್ಯೂಟ್ ಮಾಡೋದಾದ್ರೆ ಅವ್ರ ಜೊತೆಗೆ ನೀವು ಒಂಚೂರು ಕಾಂಟ್ರಿಬ್ಯೂಟ್ ಮಾಡಿ ಬೈ ಪೀಸ್ Basically, he has to work it out. You also contribute so that the things can be worked out. Yes. You are sandwiched, sandwiched between two people.